ಇಲ್ಲಿಯವರೆಗೆ ನೀವು ಹಿರಿಯ ನಾಗರಿಕರ ಜವಾಬ್ದಾರಿ ಬಗ್ಗೆ ರವಿ ಕಂಗಳವರು ಭಾಳಷ್ಟು ಉದಾಹರಣೆ ಕೊಟ್ಟು ಚೆನ್ನಾಗಿ ಹೇಳಿದರು. ಅವರು ಬೇಸಿಕಲಿ ದೊಡ್ಡ ಸಾಹಿತಿ ಅವರು, ಮತ್ತು ಪ್ರವಚ ಇದು ಅವರು ಭಾಷಣಕಾರ ಮತ್ತು ವೃತ್ತಿಯಿಂದ ಗುರುಗಳವರು. ಸೊ ಈ ರೀತಿಯಿಂದ ಆಳವಾದಂಥ ಅಭ್ಯಾಸನೂ ಮಾಡಿದ್ದಾರೆ. ಈಗ ಅವರು ಎಸ್ಟಾಬ್ಲಿಷ್ಡ್ ಭಾಷಣಕಾರರು ಅಂತ ಹೇಳಿ ಗುರುತಿಸ್ಕೊಂಡು ಬಿಟ್ಟಿದ್ದಾರೆ. ಇದರ ಜೊತೆಗೆ ತಮ್ಮದೇ ಆದಂಥ ಒಂದು ಯೂಟ್ಯೂಬ್ ತೆಗೆದಾರ ಅವರು. ಅಂದರೆ ಯೂಟ್ಯೂಬರ್ ಅಂತಾರೆ ಅವರು. ಯೂಟ್ಯೂಬ್ ಯಾವ ಒಂದು ಚಾನಲ್ ತೆಗಿತಾರೆ ಅವರು, ಯೂಟ್ಯೂಬರ್ ಅಂತಂತಾರೆ. ಆ ಯೂಟ್ಯೂಬ್ನಲ್ಲಿ ಅವರು ಬಹಳಷ್ಟು ತಮ್ಮ ಭಾಷಣಗಳನ್ನು ಹಾಕ್ತಾರೆ. ಎಲ್ಲೆಲ್ಲರ ಬಗ್ಗೆನೂ ಬರೀತಾರೆ ಅವರು. ಎಲ್ಲವೂ ಇವತ್ತಿನ ದಿವಸ ಯಾರೇ ಮಹಾನ್ ವ್ಯಕ್ತಿಗಳ ಜಯಂತಿ ಇರಲಿ ಅಥವಾ ಅವರ ಇದು ಇರಲಿ, ವರ್ಧಂತಿ ಇರಲಿ, ಆಮೇಲೆ ಬೇರೆ ಬೇರೆ ವಿಷಯಗಳ ಬಗ್ಗೆ, ನೈತಿಕತೆ ಬಗ್ಗೆ, ಶಾಲಾ ಮಕ್ಕಳಿಗೆ ಹೋದಲ್ಲೆಲ್ಲ ನೈತಿಕ ಶಿಕ್ಷಣ ಎಷ್ಟು ಅವಶ್ಯ ಐತಿ, ಒಟ್ಟಾರೆ ನಮ್ಮ ಈ ಸಮಾಜಕ್ಕೆ ಕನ್ನಡಿ ಹಿಡಿಯುವ ಹಾಗೆ ವಿಷಯಗಳನ್ನು ಆಯ್ಕೊಂಡು ಆ ಯೂಟ್ಯೂಬ್ನಲ್ಲಿ ಬಿಡ್ತಾರೆ. ನಾನು ಅವರು ಎಲ್ಲ ಯೂಟ್ಯೂಬ್ಗಳನ್ನು ನಾನು ಓದಿದೆ, ಅಲ್ಲಿ ಬಿಟ್ಟಂಥ ಎಲ್ಲ ಸ್ಪೀಚ್ಗಳನ್ನು. ಈಗ ಒಂದೇನ ಮತ್ತೆ ಬಿಟ್ಟಿನ ಅಂತ ಹೇಳಿದ್ರು, ಅದನ್ನು ಓದ್ತೀನಿ ಹೋಗಿ. ಸೊ ಆ ರೀತಿಯಲ್ಲಿ ಕಂಗಳವರು, ನಾನು ಇವತ್ತಿನ ದಿವಸ ಭಾಷಣ ಕೇಳಿದ್ದು ಮುಖಾಮುಖಿಯಾಗಿ ಇವತ್ತೇ ನಾನು. ಇಲ್ಲಿವರೆಗೆ ಅವ್ರ ಬಗ್ಗೆ ಕೇಳ್ತಿದ್ದೆ, ನಾನು ಒಂದ್ಸರಿ ಹೋಗಿದ್ದೆ ಅವ್ರ ಫಂಕ್ಷನ್ಗೆ. ಸೊ ಹಿಂಗೆಲ್ಲ ನಡೆದಿತ್ತು. ಇವತ್ತು ಅವರು ಮಾತಾಡಿದ್ದೇನೈತಲ್ಲ, ಅದು ಪೇರೆಂಟ್ಸ್ ಬಗ್ಗೆ ಮಾತಾಡಿದರು ಅವರು. ತಂದೆ ತಾಯಿಯ ಜವಾಬ್ದಾರಿಗಳೇನು, ಕರ್ತವ್ಯಗಳೇನು, ಏನು ಒಂದು ಹೆಂಗೆ ಹೊಂದ್ಕೊಂಡು ಹೋಗ್ಬೇಕು ಮತ್ತು ಕುಟುಂಬವನ್ನು ಯಾವ ರೀತಿ ಸಂತೋಷದಿಂದ ಇಡಬೇಕು ಮುಂದೆ ನಮ್ಮ ಜವಾಬ್ದಾರಿ ಬಗ್ಗೆ ಹೇಳಿದರು. ಆದ್ರೆ ಇವರು ನಮ್ಮ ಹುಲುಬಾಯಿ ಸಾಹೇಬರು ಒಂದು ವಿಷಯ ಕೊಟ್ಟಿದ್ರು ಅವರಿಗೆ. ಏನು ಕೊಟ್ಟಿದ್ದಾರೆ ಅಂದ್ರೆ, ವೃದ್ಧಾಪ್ಯದಲ್ಲಿ ಹಿರಿಯ ನಾಗರಿಕರು ಚೆನ್ನಾಗಿ ಇರಬೇಕಾದರೆ ಅವರ ಕುಟುಂಬ ಸದಸ್ಯರೊಡನೆ ಹೊಂದಿಕೊಳ್ಳುವುದು ಅನಿವಾರ್ಯವೇ ಅಂತ ಒಂದು ಇದನ್ನು ಕೊಟ್ಟಾರ. ಸೊ ಅರ್ಧ ಭಾಗ ಅದನ್ನು ಬರೋಬ್ಬರಿ ಚೆನ್ನಾಗಿ ಹೇಳಿದ್ರು ಸರ್. ಏನೋ ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ, ನಾವು ಹೇಗಿರ್ಬೇಕು ಹಿರಿಯ ನಾಗರಿಕ. ಈಗ ನಂದು ಸ್ವಲ್ಪ ವಿಭಿನ್ನವಾಗಿ ನಾನು ಹೇಳ್ತೀನಿ. ಹೆಂಗಂತಂದ್ರೆ, ನಾನು ಇಲ್ಲಿ ತಂದೆ ತಾಯಿ ಜವಾಬ್ದಾರಿ ಕೊಡೋದಿಲ್ಲ, ನಾನು ಮಕ್ಕಳಿಗೆ ಕೊಡೋದು ಜವಾಬ್ದಾರಿ. ತಂದೆ ತಾಯಿದು ಪ್ರೀತಿ ಅಂತದಂದ್ರ ಅಂಡ್ ಕನ್ಯೂ ಅನ್ಕಂಡೀಷನ್ ಲವ್ ಅಂತಾರ, ಷರತ್ತು ರಹಿತ ಪ್ರೀತಿ ಅದು. ಹುಟ್ಟಿದಾಗಿನಿಂದ ಇಲ್ಲಿವರೆಗೆ ಯಾವ ರೀತಿ ಪ್ರೀತಿ ಮಾಡ್ತಿರ್ತಾರಂದ್ರೆ, ತಾಯಿ ಯಾವಾಗ ನೋಡಿ ಬಡ್ಕೊಂತ ಬಡ್ಕೊಂತ ಹಾಲು ಕುಡಿಸ್ತಿರ್ತಾಳೆ, ಸಿಟ್ಟಿಗೆ ಬಡಿತಿರ್ತಾಳೆ, ಮತ್ತೆ ಹಾಲು ಕುಡಿಸ್ತಿರ್ತಾಳೆ. ಇದು ಅನ್ಕಂಡೀಷನಲ್ ಪ್ರೀತಿ ಅದು. ಬೇಕಾದ್ ಮಾಡಿರಿ, ಅವ್ರಿಗೆ ಬೇಕಾದಷ್ಟು ಹೊಲಸು ಮಾಡ್ರಿ, ಬೇಕಾದ ಅನ್ರಿ, ಅವ್ರ ತಲೆ ಮ್ಯಾಗ ಕುಂಡ್ರಿ, ತಂದೆ ತಾಯಿ ಮಾಡುವಂತ ಪ್ರೀತಿ ಏನೈತಲ್ಲ ಅದು ಅನ್ಕಂಡೀಷನಲ್ ಲವ್. ಯಾರು ಕೊಡೋದಿಲ್ಲ ಅದನ್ನು, ಗೆಳೆಯರು ಕೊಡೋದಿಲ್ಲ, ಸಂಬಂಧಿಕರು ಕೊಡೋದಿಲ್ಲ, ಸೊಸೈಟಿ ಕೊಡೋದಿಲ್ಲ, ಸಮಾಜ ಕೊಡೋದಿಲ್ಲ, ಯಾರು ಕೊಡೋದಿಲ್ಲ ಅದನ್ನು.
ಆ ಪ್ರೀತಿಯಿಂದ ಎಂದೂ ಕೆಟ್ಟ ಬೈಯೋದಿಲ್ಲ ಮಕ್ಕಳಿಗೆ. ಅವರಿಗೆ ಮಕ್ಕಳು ಬೇಕಾದ್ರೆ ಕೇಳಲಿ ಅವರು, ಆದ್ರೆ ಬೈಯೋದಿಲ್ಲ ಅವ್ರಿಗೆ. ಅವರು ಬಹಳ ಬುದ್ಧಿ ಮಾತು ಹೇಳ್ತಾರೆ, ಕೈ ಬಿಟ್ಬಿಡ್ತಾರೆ, ಇಲ್ಲಿ ಬಿಡಪ್ಪ ನಮ್ಮ ಮಗನ ಅಂತ ಅಂದ್ಬಿಡ್ತಾರೆ, ಕ್ಷಮ ಮಾಡಿಬಿಡ್ತಾರೆ. ಸೊ ಈ ರೀತಿಯಾಗಿ ಈ ತಂದೆ ತಾಯಿಯರು ಮುಪ್ಪಿ ಅವಸ್ಥೆ ಬಂದಾಗ, ಅರವತ್ತರ ದಾ ದಾಟಿಗೆ ಬಂದಾಗ ಮಕ್ಕಳು ಮತ್ತು ಅವ್ರ ಮನೆಯವರು ಯಾವ ರೀತಿ ಅವ್ರು ನೋಡ್ಕೋಬೇಕು ಇರು ತನಕ, ಇವರ ಹೊಂದಾಣಿಕೆ ಸ್ವಲ್ಪ ಬೇಕು, ಅವ್ರ ಜವಾಬ್ದಾರಿ ಬಹಳ ಜಾಸ್ತಿ ಆಯ್ತು. ಯಾರ್ದು? ಮಕ್ಕಳದು, ಸೊಸೆಂದ್ರದ್ದು ಮತ್ತು ಇತರೆ ಮಂದಿ ಮನೆಯಲ್ಲಿ ಯಾರು ಇರ್ತಾರೆ ಕುಟುಂಬದವರು. ಈ ಗೌರ್ಮೆಂಟ್ ಅವರು ಒಂದು ಕಾನೂನು ಮಾಡಿದ್ದಾರೆ ಎರಡ್ ಸಾವಿರದ ಏಳರಲ್ಲಿ, ಹಿರಿಯ ನಾಗರ ಹಿರಿಯ ನಾಗರಿಕರ ಸಂರಕ್ಷಣಾ ಕಾಯ್ದೆ ಅಂತ ಹೇಳಿ ಮಾಡಿದ್ದಾರೆ. ಅದರಲ್ಲಿ ಮತ್ತೆ ಇವನು ಕುಡಿಸಿದ್ದಾರೆ, ಏನು ಹಿರಿಯ ನಾಗರಿಕರನ್ನು ಕುಡಿಸಿದ್ದಾರೆ, ಪೇರೆಂಟ್ಸ್ ಕುಡಿಸಿದ್ದಾರೆ. ಏನೈತಂತಂದ್ರೆ ಮಕ್ಕಳು ಅಂದ್ರೆ ಹೆಣ್ಣು ಗಂಡು, ಅಳಿಯ ಮತ್ತೆ ಸೊಸಿ, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಶಿಕ್ಷೆ ಐತಿ. ಆಮೇಲೆ ಒಂದು ಎಲ್ಲಿ ಮಂಡೆ ಐತಂದ್ರೆ ಅದು ಇವತ್ತಿನ ದಿವಸ ನಿಮ್ಗೆ ನಿನ್ನ ಮಗನ ನಿಮ್ಮ ಮಗನ ಮ್ಯಾಗ ಇವ ನಮ್ಮ ಬಗ್ಗೆ ಕೇರ್ ಇಲ್ಲ, ಅಲಕ್ಷ್ಯ ಮಾಡ್ತಾ ಇದ್ದ ನಮ್ಗೆ ಗೊತ್ತಾತಂದ್ರ ಅವನಿಗೆ ಏನೂ ಕೊಡಲಾರ್ದನೆ, ಏನೂ ಹೇಳಲಾರ್ದನೆ ಮನೆಯಿಂದ ತಕ್ಷಣ ಒಳಗೆ ಬರಬೇಡ ಹೊರಗೆ ಹಾಕು ಅಂತ ಕಾನೂನು ಐತಿ ಇವತ್ತಿನ ದಿವಸ. ಸೊ ಹಿರಿಯ ನಾಗರಿಕರಿಗೆ ಈಗೇನು ಕಾಯ್ದೆ ಮಾಡಿದಾರಲ್ಲ, ಗೌರ್ಮೆಂಟ್ ಕಾಯ್ದೆ, ಬಹಳಷ್ಟು ಸಂರಕ್ಷಣೆ ಕೊಡ್ತಾವೆ, ಅದನ್ನ ಅರ್ಥ ಮಾಡ್ಕೋಬೇಕು ಒಂದನೇದ್ದು. ಇನ್ನು ಎರಡನೇದ್ದು ಆರೋಗ್ಯ ಸೌಲಭ್ಯಗಳನ್ನ ಬಹಳ ಕೊಟ್ಟಿದ್ದಾರೆ. ಆಮೇಲೆ ತುಂಬ ಏಯ್ ಆರೋಗ್ಯ ಸೌಲಭ್ಯಗಳನ್ನ ಬಹಳ ಕೊಟ್ಟಿದ್ದಾರೆ ಈಗ ಗೌರ್ಮೆಂಟ್ನವರು. ಅವನು ಸರಿಯಾಗಿ ಉಪಯೋಗ ಉಪಯೋಗ ಮಾಡಿದರೆ ನಿಮ್ಮ ಜೀವಮಾನದ ಗಳಿಕೆ ಅರವತ್ತು ವರ್ಷ ತನಕ ಗಳಿಕೆ ಏನಿರುತ್ತಲ್ಲ ಅದನ್ನು ಸರಿಯಾಗಿ ನೀವು ನಿಮ್ಮ ಜೊತೆ ಇಟ್ಕೊಂಡ್ರೆ ನೀವು ಅವರ ಜೊತೆಗೆ ಬಹಳಷ್ಟು ಹೊಂದಾಣಿಕೆಯಿಂದ ಇರಬೇಕಾಗಿಲ್ಲ. ಸ್ವತಂತ್ರವಾಗಿ, ಇಂಡಿಪೆಂಡೆಂಟ್ ಆಗಿ, ಘನತೆಯಿಂದ ನೀವು ಜೀವನ ಸಾಗಿಸ್ಬೋದು. ಅಷ್ಟರ ಮಟ್ಟಿಗೆ ಅದು ಐತೆ ಹಂಗೆ. ಸೊ ಇಲ್ಲಿ ಏನಾಗಿದೆ ಸಮಸ್ಯೆ ಇವತ್ತಿನ ದಿವಸ, ಇದು ಯಾಕೆ ಹೇಳಿದ್ರು ಅವರು ಜಾಯಿಂಟ್ ಫ್ಯಾಮಿಲಿ ಆ ಕಾನ್ಸೆಪ್ಟೇ ಇಲ್ಲಿ ಈಗ, ಅಂದ್ರೆ ಅವಿಭಜಿತ ಕುಟುಂಬ ಅಂತ. ಈಗ ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ, ವಿಭಜಿತ ಕುಟುಂಬಗಳು. ಈ ಜಾಯಿಂಟ್ ಫ್ಯಾಮಿಲಿ ಯಾರಿಗೆ ಅಂತಾರಂದ್ರೆ ಗಂಡ ಹೆಂಡತಿ ಕೂಡಿದ್ರೆ ಸಾಕು ಜಾಯಿಂಟ್ ಫ್ಯಾಮಿಲಿ. ಅವರಿಬ್ಬರೇ ಕೂಡಿದ್ರೆ ಜಾಯಿಂಟ್ ಫ್ಯಾಮಿಲಿ. ಯಾಕೆ ಬಹಳ ಸಲ ಕೂಡಿರುವುದೇ ಇಲ್ಲ ಅವರು. ಮತ್ತೆ ಮಕ್ಕಳು ಅದು ಬೇರೆ ವಿಷಯ, ನ್ಯೂಕ್ಲಿಯರ್ ಫ್ಯಾಮಿಲಿ. ಇದು ಯಾವಾಗ ಬಂತಂದ್ರೆ ನಮ್ಮ ಹಿರಿಯರ್ದೆಲ್ಲ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ನಮ್ಮ ದೇಶದಲ್ಲಿ ಹೆಂಗಿತ್ತಂದ್ರೆ, ಈ ನಾವು ಮಕ್ಕಳು ಹಿಡಿಯೋದು, ಲಗ್ನ ಆಗೋದು, ಈ ಕ್ರಿಯೆಗಳು ಯಾಕೆ ಆಗ್ಬೇಕಂತಂದ್ರೆ ನಮ್ಮ ಜನರೇಷನ್ ಮುಂದೆ ಹೋಗ್ಬೇಕು. ಅಂದ್ರೆ ನನ್ನ ಜನರೇಷನ್, ನನ್ನ ಸಂತತಿ ಮುಂದೆ ಹೋಗ್ಬೇಕು. ನನಗೊಬ್ಬ ಮಗಳು ಮಗ ಆದ್ರೆ ಸಂತತಿ ಮುಂದೆ ಹೋಗ್ಬೇಕು, ಆ ಮನೆ ಹೆಸರು ಉಳಿತೈತಿ. ಮತ್ತೆ ಯಾರು ದೊಡ್ಡರಾಗ್ತಾರೆ, ಯಾರು ಸಣ್ಣರಾಗ್ತಾರೆ, ಹೆಂಗೆ ಹೆಸರು ಉಳಿಸ್ತಾರೆ ಅದು ಬೇರೆ ವಿಷಯ. ಸೊ ಆ ರೀತಿಯಲ್ಲಿ ಕಾಮ ಅಂತ ಏನೊಂದು ವಸ್ತು ಐತಲ್ಲ, ಅದನ್ನ ಹೆಂಗೆ ನಿಭಾಯಿಸ್ತದ್ದಂದ್ರೆ ನಮ್ಮ ಹಿರಿಯರೆಲ್ಲ ಒಂದು ದೊಡ್ಡ ಮನೆ, ಕೂಡು ಕುಟುಂಬ, ಐವತ್ತು ಜನ ತಿಳಿತಾ, ಒಂದು ಹೊರಗೆ ಕಟ್ಟಿ ಒಂದು ಇದು ತಳ ನಡ ನಡಮನೆ, ಅಡಿಗೆ ಮನೆ, no bathroom, no private room, no private ಏನೂ ಇರೋದಿಲ್ಲ ಅಲ್ಲಿ. ಆದರೂ ಎಂಟೆಂಟು ಹತ್ತತ್ತು ಮಕ್ಕಳು ನಡೀತಿತ್ತು.
ಈಗ ಮಕ್ಕಳೇ ಇರೋದಿಲ್ಲ. ಅವ್ರ ಬೆಡ್ರೂಮ್ ಕಾನ್ಸೆಪ್ಟ್ ಅಂತ ಯಾವಾಗ ಬಂತು ಅವಾಗ ನಮ್ಮ ಸಂಸ್ಕೃತಿ ಎಲ್ಲ ಹಾಳಾಗ್ತದೆ. ಆ ಬೆಡ್ರೂಮ್ ಕಾನ್ಸೆಪ್ಟೇ ಇವತ್ತಿನ ದಿವಸ ಏನಾಗಿದೆ ಅಂತಂದ್ರೆ, ನಾವು ಒಂದು ಇದು ಏನಿದೆ ಅಲ್ಲ, ರೆವಲ್ಯೂ ರೆವಲ್ಯೂಷನ್ ಅಂತಂತಾರಲ್ಲ, ಅಂದರೆ ಕಾಮದ ಒಂದು ಇದು ರೆವಲ್ಯೂಷನ್ದಾಗ ಇದ್ದೀವಿ ನಾವು ಈ ಸದ್ಯ ನಮ್ಮ ಜಗತ್ತೇ. ಸೊ ಹೀಗಾಗಿ ಸಂಬಂಧಗಳು ಕೆಟ್ಟುಬಿಟ್ಟಿದ್ದಾವೆಲ್ಲ. ಅದ್ರ ಜೊತೆಗೆ ಪವರು, ಎಜುಕೇಷನು ಮತ್ತು ಅರ್ನಿಂಗ್, ಇವು ಮೂರು ಕೂಡ್ಕೊಂಡು ಮಕ್ಕಳನ್ನೆಲ್ಲ ಕೆಡಿಸಿಬಿಟ್ಟಿದ್ದಾರೆ. ಹೆಣ್ಮಕ್ಳು ಎಷ್ಟು ಕೆಡಿಸ್ತಾರೋ, ಸೊಸೆಯಂದ್ರೆ ಎಷ್ಟು ಕೆಡಿಸ್ತಾರೋ ಅದು ಬೇರೆ ವಿಷಯ. ಯಾಕೆ ನಮ್ಮ ಮಗನಿಗೆ ಬುದ್ಧಿ ಇರೋದಿಲ್ಲ, ಅವನಿಗೆ ತಿಳ್ಕೊಳಕ್ಕಾಗೋದಿಲ್ಲ, ಹತ್ತು ಬಸ್ಸ ಇಡೋಕ್ಕಾಗೋದಿಲ್ಲ, ಹಾಗೇ ಆಗ್ತದೆ, ಯಾಕೆ ಆಗೋದಿಲ್ಲ?
ಹೌದು. ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಸೊ ಆ ದಿಶೆಯಲ್ಲಿ ನಾವು ಏನಿತ್ತಲ್ಲ ಅವ್ರ ಜೊತೆಗೆ ಸಾಧ್ಯ ಇದ್ದರೆ ಅಲ್ಲೆಲ್ಲ ನಮ್ಮ ಅನುಕೂಲ ಇತ್ತಂತಂದ್ರೆ ಮನೆಯಲ್ಲಿಯೇ ಅವ್ರ ಜೊತೆಗೆ ಇದ್ದು ನಾವು ಸಹಕರಿಸ್ತಾ ಅವ್ರು ಚೆನ್ನಾಗಿ ಅವ್ರು ಏನು ಬಾ ಯಾಕಂತಂದ್ರೆ ಕಾಲ ಬದಲಾಗಿಲ್ಲ, ಕಾಲ ಬದಲು ಮಾಡಿದ್ದಾರೆ ಇವರು, ಕಾಲ ಏನು ಬದಲಾಗಿಲ್ಲ. ನಾವು ತಂದೆ ತಾಯಿ ಅವರೇ ಇದ್ದೀವಿ, ಎಲ್ಲ ನಾವು ಅವರೇ ಇದ್ದೀವಿ. ಸೊ ಸಾಯುವವರೆಗೆ ಅವರು ಒಂದು ದಿವಸ ನಮ್ಮ ಫೇಜಿಗೆ ಬರ್ತಾರೆ. ಅರವತ್ತು ವರ್ಷ ದಾಟಿದ ಮೇಲೆ ಅವರು ನಮಗೆ, ನಾವು ಹೆಂಗಿದೀವಿ ಹಂಗೆ ಬರ್ತಾರೆ. ಅವ್ರ ಮಕ್ಕಳನ್ನು ಹಿಂಗೆ ನೋಡ್ಕೋತಾರೆ ಅವರು, ಅವ್ರ ಮಕ್ಕಳ ಪರಿಸ್ಥಿತಿನೂ ಹಿಂಗೆ. ಯಾಕಂದ್ರೆ ಅದು ವಾತಾವರಣ ಹಂಗಾಗ್ಬಿಟ್ಟೈತೆ ನಮ್ಮ ದೇಶದಲ್ಲಿ. ಸೊ ಆ ದಿಶೆಯಲ್ಲಿ ನಾವು ಹೆಂಗಪ್ಪ ಅಂತಂದ್ರೆ, ಈ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಧರ್ಮಸಮ್ಮತವಾದ ಕಾಮವೂ ನಾನೇ ಅಂತ.
Yes.
ಈಗ ಏನಾಗೈತಿ, ಇದೊಂದು ಒಂಥರ ರೆವಲ್ಯೂಷನ್ ಅಂದ್ರೆ ಚಳುವಳಿ ಕಾಮದ್ದು ಒಂದು ಹೆಂಗೆ ನಡೆದೈತೆ ಅಂತಂದ್ರೆ ಆ ಆ ಥರ ಇದು ಹೋಗ್ಬೇಕಿದು. ಇದು ಎಲ್ಲಿವರೆಗೆ ಕಡಿಮೆ ಆಗೋದಿಲ್ಲ, ಇದರ ಎಕ್ಸ್ಪೋಜರ್ ಎಲ್ಲಿವರೆಗೆ ಕಡಿಮೆ ಆಗೋದಿಲ್ಲ ನಮ್ಮ ಮಕ್ಕಳಿಗೆ, ನಮಗೆ ಯಾರಿಗೇ ಆಗ್ತದೆ, ಅದರಲ್ಲೇ ಬೆಳೀತಕ್ಕಂಥ ಮಕ್ಕಳಿಗೆ ಕಡಿಮೆ ಆಗೋದಿಲ್ಲ. ಅಲ್ಲಿವರೆಗೆ ಅವರು ಸಂಸ್ಕಾರವಂತರಾಗೋದಿಲ್ಲ. ತಂದೆ ತಾಯಿ ಕಲಿಸೋದು ಬೇರೆ, ತಂದೆ ತಾಯಿ ಕಲಿಸ್ಬಾರ್ದು, ತಂದೆ ತಾಯಿ ನೋಡಿ ಮಕ್ಕಳು ಬೆಳಿಬೇಕು. ಹೇಗೆ ನಾವು ಇರ್ತೀವಿ ಮನೆಯಲ್ಲಿ ಅವ್ರು ಬೆಳಿಬೇಕಾ ಆ ರೀತಿಯೊಳಗೆ. ಸೊ ಆ ದಿಶೆಯಲ್ಲಿ ಇವತ್ತಿನ ದಿವಸ ಅದನ್ನು ನಾವು ನಮ್ಮ ಸಂಸ್ಕಾರ ಏನು ಹಾಳಾಗಿತ್ತು ಅದು ಮರುಸ್ಥಾಪನೆ ಆಗಬೇಕು. ನಾವು ಅಷ್ಟೇ ಬದುಕೋದಲ್ಲ ಇವತ್ತಿನ ದಿವಸ, ನಮ್ಗೇನು ಬೇಕಾಗ್ತದ ಅವರ ಹೊಂದ್ಕೊಳ್ಳಿ ಹೊಂದಿಸ್ಕೊಳ್ಳಿಲ್ಲ, ಮನೆ ಬಿಟ್ಟು ಮತ್ತೆ ಓಲ್ಡ್ ಏಜ್ ಹೋಮ್ಸ್ ಅದಾವ ನಮಗೆ, ಆಮೇಲೆ ಇವು ಅದಾವೆ ವೃದ್ಧಾಪ್ಯ ಆಶ್ರಮಗಳದಾವು, ಅವೆಲ್ಲ ಕ್ಲಾಸ್ ಅದಾವ ಈಗ five star, four star, two star, ಯಾರು ರೊಕ್ಕ ಕೊಟ್ಟಂಗೆಲ್ಲ ಆಶ್ರಮಗಳದಾವ ಇವತ್ತಿನ ದಿವಸ.
Yes.
ಆಶ್ರಮಗಳು.
ಮತ್ತೇನ ಪ್ರೀತಿ, ಮಕ್ಕಳನ್ನು ಮಕ್ಕಳು ಫಾರಿನ್ ಇದ್ದಾರೆ, ಅವ್ರಿಗೆ ಅನುಕೂಲ ಆಗುದಿಲ್ಲ. ಏನು ಅನುಕೂಲ? ಈಗ ಈ ಗ್ಲೋಬಲ್ ವಿಲೇಜ್ ಕಾನ್ಸೆಪ್ಟ್ ಸರ್ ಹೇಳ್ತಾ ಇದ್ರು, ಈ ಜಗತ್ತೇ ಒಂದು ಸಣ್ಣ ಹಳ್ಳಿ, ಆ ಮೊಬೈಲ್ನಲ್ಲಿ ಎಲ್ಲ ಅಮೆರಿಕ ಕಾಣಿಸುತ್ತೆ ಅಂತ ಹೇಳಿದ್ರು ಅವರು.
ಹಳ್ಳಿ.
ಸೊ ಅಂಥದ್ರಲ್ಲಿ ಅಮೇರಿಕಾದಾಗ ಇರು, ನೀ ಅಲ್ಲೇ ಇರು, ಒಟ್ಟ ಬರಬೇಡ ನೀ. ಆದ್ರೆ ದಿನನಿತ್ಯ ಮಾತಾಡ್ತಾ ಇರೋ ನಮ್ಮ ಜೊತೆಗೆ ಎರಡು ನಿಮಿಷ ನಮ್ಗೆ ಅಪ್ಪ ಅವ್ವ ಹೆಂಗಿದ್ದೀರಿ ಅಂತ ಕೇಳ್ರಿ, ನಿಮ್ಗೆ ಏನಾರ ಬೇಕನ್ನಂತ ಕೇಳ್ರಿ, ಅವ್ರಂತೇಳಿ ಇದ್ರೂ ಸೇರಿ ಕೇಳ್ರಿ ನೀವು. ಯಾಕಂದ್ರೆ ನೀವು ಕೊಟ್ಟದ್ದು ಅವರಂತಲೇ ಇದ್ದದ್ದು ಕೊನೆ ನಿಮಗೆ ಉಳಿಯೋದು.
Yes.
ಸೊ ಈ ಭಾವ ಎಲ್ಲಿವರೆಗೆ ಹುಟ್ಟೋದಿಲ್ಲ, ಆ ನೆಪ ಯಾರಿಗೆ ಕಾಣೋದಿಲ್ಲ. ಇನ್ನು ನಾನು ಕಲಿತವರ ಮೇಲೆ ಈ ಜವಾಬ್ದಾರಿ ಜಾಸ್ತಿ ಹಾಕ್ತೀನಿ ಹೊರತು ಅನ್ಪಡ ಮಂದಿ ಮ್ಯಾಗಿಲ್ಲ.
Yes.
ಯಾರು ಶಾಲೆ ಕಲ್ತಿರೋದಿಲ್ಲ, ಯಾರು ಕೃಷಿಕರದಾರ, ಯಾರು ದುಡಿಕೆ ಕಾರ್ಮಿಕರದಾರ, ಯಾರು ಕಲ್ತಿರೋದಿಲ್ಲ, ಅನಕ್ಷರಿತ ಕುಕ್ಷಿಗಳಂತ ಅಂತೀವಲ್ಲ ನಾವು, ಆ ಅನಕ್ಷರ ಕುಕ್ಷಿಗಳಿಗೆ ನಾನು ಭಯಂಕರ ಪ್ರೀತಿ ಮಾಡ್ತೀನಿ. ಯಾಕೆ ಗೊತ್ತಾ? ಇವ್ರು ಹೆಂಗೆ ತಂದೆ ತಾಯಿದ ಅನ್ಕಂಡೀಷನಲ್ ಪ್ರೀತಿ ಇರ್ತೈತಿ, ಅವ್ರದ್ದು ಹಂಗೆ ಇರುತ್ತೆ. ಈಗ ನಾ ಆಸ್ಪತ್ರೆಯಾಗಿ ಒಂದು ಆಗಿದ್ದು ಒಂದು ಘಟನೆ ಹೇಳ್ತೇನೆ ನಾನು. ಓ ಅವ್ರ ಅಪ್ಪನ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದ. ಅಡ್ಮಿಟ್ ಮಾಡಿದ ಕೂಡಲೇ ಆ ಅವ ಕರ್ಕೊಂಬಂದವ ಮಗ ಒಕ್ಕಲ್ತನ ಮಾಡವ, ಇನ್ನೊಬ್ಬ ಅವರಣ್ಣ ಇದ್ರಾಗಿರ್ತಾನೆ, ದೊಡ್ಡ ಆಫೀಸರ್ ಅವ ಬೆಂಗಳೂರಲ್ಲಿ, ಅವನು ಬಂದಿರ್ತಾನೆ. ಆಮೇಲೆ ಬಂದು ಅಲ್ಲಿ ಮಗ್ಳು ನಿಂತಿರ್ತಾನೆ, ಹೆಂಗದಿಯಪ್ಪ ಯಪ್ಪ ಅಂತಿರ್ತಾನೆ. ಇವ ಏನು ಮಾಡಿದಾನ, ಕಲ್ತು ಕಲೀಲಾರ್ದ ಕಲ್ ಕಲೀಲಾರ್ದವ ಅವನ ಅವ್ರ ಅಪ್ಪನ ಅವ್ನು ತೊಡಿಮೆ ಹಾಕೊಂಡು ಕೂತಿರ್ತಾನೆ ಕಾಟನ್ಯಾಗ.
ಕೃಷಿಕ.
ಆಮೇಲೆ ವಾಂತಿ ಮಾಡ್ಕೊ, ವಾಂತಿ ಬಂತು ನನಗಂತ ಅಂತಾನೆ. ವಾಂತಿ ಬಂದ ಕೂಡಲೇ ಅವ ಚೀರಾಡಕತ್ತಾನೆ, ಇವನು ಬೆಂಗಳೂರು ಆಫೀಸರ್ ನಾನಲ್ಲ, ಚೀರಾಡ್ತಿರ್ತಾನೆ.
Hmm.
ಏ ತಗೊಂಬರ್ರಿ, ಬುಟ್ಟಿ ತಗೊಂಬರ್ರಿ, ಕಿಡ್ನಿ ಟ್ರೇ ತಗೊಂಬರ್ರಿ, ಒಂದು ಏನಾರು ತಗೊಂಬರ್ರಿ, ಎಂಥ ದವಾಖಾನಿದು, ಅಷ್ಟು ಇಟ್ಟಿಲ್ಲ ನೀವು, ಹಾಂ ಹಿಂಗೆ ಬೈತಿರ್ತಾನೆ. ಅವಾಗ ಅವ ಮಗ ಏನು ಕೂತಿರ್ತಾನಲ್ಲ, ತಗೋ ಇಲ್ಲ ಇಲ್ಲಿ ಇಲ್ಲಿ ಮಾಡ್ಕೊ ಅಂತ ಕೈ ಒಡ್ತಾನೆ. ಇದು ವಾತ್ಸಲ್ಯ, ತಂದೆ ತಾಯಿ ವಾತ್ಸಲ್ಯ ಅಂತ ಕೈ ಒಡ್ತಾನೆ.
Yes.
ಇಲ್ಲಿ ಮಾಡ್ಕೋ ಇದ್ರಾಗ ಏನು ತಪ್ಪಿಲ್ಲ. ಎಷ್ಟು ಸಲ ನಿನ್ನ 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 ಕೈ ಮ್ಯಾಗ ವಾಂತಿ ಮಾಡಿದ್ದೀನಿ, ಸಾವಿರ ಸಲ ಮಾಡೀನಿ ನಾನು,
Yes.
ಮಾಡಿದ್ದೇವೆ ಸಣ್ಣ.
ಮೂತ್ರ ಮಾಡಿದ್ದೀನಿ, ಬೈಲ್ ಕಡೆ ಮಾಡಿದ್ದೀನಿ ನಿನ್ನ ಮ್ಯಾಗ, ನಿನ್ನ ವಾಂತಿ ಹಿಡ್ಕೊಳ್ಳೋದು ಏನು ದೊಡ್ಡ ವಿಷಯ. ಇದು this is ಪ್ರೀತಿ, ಪ್ರೇಮ, ವಾತ್ಸಲ್ಯ. ಸೊ ಅದು ಆ ಒಂದು ಸ್ಥಿತಿ ಬದಲಾಗಬೇಕು.
Yes.
ನಾವು ಇಲ್ಲ ಅಂತಲ್ಲ, ಎಲ್ಲ ತಂದೆ ತಾಯಿಯರು ಯಾರು ಕೆಟ್ಟ ತಂದೆ ತಾಯಿಗಳು ಕೆಟ್ಟ ತಾಯಿ ಎಂದು ಹುಟ್ಟಲಾರಳು ಅಂತ ಒಂದು ಒಂದು ಹೇಳಿಕೆನ ಐತೆ.
Yes. ಕುಪುತ್ರೋ ಜಾಯತೆ ಕ್ವಚಿದಪಿ ಕುಮಾತಾ ನ ಭವತಿ ನ.
ಹಾ ಎಸ್ ಎಸ್ ಆ ಆ ಸ್ಥಿತಿ, ಆ ದಿಶೆಯಲ್ಲಿ ನಾವು ಇವತ್ತಿನ ದಿವಸ ವಾತಾವರಣ ಬದಲಿ ಆಗಬೇಕು. ಈ ಕೂಡು ಕುಟುಂಬದ ಕಾನ್ಸೆಪ್ಟ್ ಏನೈತಲ್ಲ ಮತ್ತೆ ಹೊಳ್ಳಿ ಬರಬೇಕು.
ಎಸ್.
ಎಲ್ಲರೂ ಕೂಡಿ, ಎಲ್ಲರೂ ನಾವು ಒಂದೇ ಒಂದೇ ಅಂತ ಕೂಡ ಕೂಡಿ ಒಬ್ಬ ಹಿರಿಯ ಆಗಿ ಅವನು ದೊಡ್ಡ ಮನಸ್ಸಿನಿಂದ ಎಲ್ಲರನ್ನೂ ಸರಿಯಾಗಿ ನೋಡಿಕೊಂಡು, ಈಗ ಏನಾಗಿದೆ ಅಂತಂದರೆ ಇವು ಹಣ ಮತ್ತು ಅಂತಸ್ತು ಮತ್ತು ಅವರ ಅಧಿಕಾರ ಅಲ್ಲದೆ ಅದರ ಜೊತೆ ಕಾಮ, ಹೆಚ್ಚಿನ ಕಾಮ.
ಎಸ್. ಆಸ್ತಿ. ಎಸ್.
ಇದು ಒಂಥರ ಹೆಂಗಂತಂದ್ರೆ ಪರ್ವರ್ಟೆಡ್ ಸೆಕ್ಸ್ ಅಂತಾರೆ ಇದಕ್ಕೆ.
ಹ್ಮ್.
ಪರ್ವರ್ಟೆಡ್ ಎಲ್ಲ ಕೆಟ್ಟ ಒಂದು ಸೆಕ್ಸ್ ಇದು. ಇದು ಏನೈತೆ ಇದೆಲ್ಲ ಕೂಡಿ ಸಂಬಂಧಗಳನ್ನು ಕೆಡಿಸ್ತಾ ಇದೆ. ಅದಕ್ಕೆ ನಾವೇ ಈಗ ಹಿರಿಯ ನಾಗರಿಕರು ಏನೈತಿಲ್ಲ, ಆ ಮನೆಯಲ್ಲಿ ನಮ್ಮ ಯಾವ್ದಾದ್ರು ಒಂದು ಹಾಬೀಸ್ ಅಂತ ಅಂತೀವಲ್ಲ, ಹವ್ಯಾಸಗಳನ್ನು ರೂಢಿಸಿಕೊಂಡು ಓದೋದು, ಬರೆಯೋದು, ಗಾರ್ಡನಿಂಗ್ ಮಾಡೋದು, ಮೊಮ್ಮಕ್ಕಳ ಜೊತೆ ಆಡೋದು, ಟಿ ವಿ ನೋಡೋದು, ಪುಸ್ತಕ ಓದೋದು, ಇವೆಲ್ಲ ಮಾಡ್ತಾ ಇರಬೇಕು. ಮತ್ತು ಗೆಳೆಯರಿಗೆ ಭೇಟಿ ಆಗ್ತಾ ಇರ್ಬೇಕು. ಆಮೇಲೆ ಫೋನ್ ಮಾಡ್ತಾ ಇರ್ಬೇಕು ನಮ್ಮ ವಯಸ್ಸಿನ ಎಲ್ಲರಿಗೆ. ನಾವು ಮ್ಯಾಗಿನ ಮ್ಯಾಗ ಹೆಂಗದಿಪ್ಪ ಹೆಂಗದಿಪ್ಪ, ನಿನ್ನ ಮಕ್ಳು ಏನು ಮಾಡ್ತಾರೆ, ಅವ್ರು ಏನು ಮಾಡ್ತಾರೆ, ಇವ್ನು ಈ ಕೇಳ್ತಾ ಇರಬೇಕು. ಸೊ ಸೋಷಿಯಲೈಸೇಷನ್ ಅಂತ ಇದಕ್ಕೆ ಅಂದರೆ ಸಾಮಾಜಿಕವಾಗಿ ನಾವು ಇದು ಆಗ್ಬೇಕು, ತೊಡಗಬೇಕು ಅಂದಾಗ ನಾವು. ಆಮೇಲೆ ಹಣದ ಸಮಸ್ಯೆ ಈ ಏನೈತಲ್ಲ ಭಾಳಷ್ಟು ಜನರಿಗೆ, ಸಣ್ಣ ಸಣ್ಣ ನೌಕರಿ ಇದ್ದವರು ಮತ್ತು ಸಣ್ಣ ಸಣ್ಣ ಫ್ಯಾಮಿಲಿ ಬಡತನ ಇದ್ದವರು, ಅವ್ರಂತ ರೊಕ್ಕ ಇರೋದಿಲ್ಲ, ಉಳಿಸಿರೋದಿಲ್ಲ. ಎಲ್ಲ ಮಕ್ಕಳ ಲಗ್ನ ಅದು ಇದು ಆ ಮನೆ ಕಟ್ಟೋದು ಇದೆಲ್ಲ ಮಾಡಿ ಹೋಗ್ಬಿಟ್ಟಿರ್ತಾರೆ. ಅದಕ್ಕೆ ಯಾರು ರೊಕ್ಕ ಅದಾವು ಸ್ವಲ್ಪ ನಿಮ್ಮ ಜೀವಮಾನಕ್ಕೆ ಆಗುವಷ್ಟು ಅವನ್ನ ಯಾರ ಮಕ್ಕಳ ಕೈಲಿ ಕೊಡಬಾರ್ದು.
ನಿಮ್ಮಂತೆಲ್ಲ ಇಟ್ಕೋಬೇಕಂದ ಬಿಲ್ ಬರೀರಿ ಬೇಕಾದ್ರೆ ನಾ ಸತ್ತ ಮೇಲೆ ನಮ್ದು ಇವೆಲ್ಲ ಅವ್ರಿಗೆ ಹೋಗ್ಬೇಕಂತ. But don't give to them. ಅವ್ರು ಹೊಳೆ ಕೊಡೋದಿಲ್ಲ ನಿಮ್ಗೆ. ಅದು ಒಂದು ಸಣ್ಣ ಮಗುವಿನ ಕೈ ಬೆಲ್ಲ ಕೊಟ್ಟಂಗೆ ಅದು. ನೀವೇನು ಬಡೀರಿ, ಕಾಲು ಕಡೀರಿ, ಕೈ ಕಡೀರಿ, ಕೊಡೋದೇ ಇಲ್ಲ ಸರ್. ಹಣ ಅಂದರೆ ಹಂಗೈತಿ ಮೋ. ಸೊ ಆ ದಿಶೆಯಲ್ಲಿ ಇವತ್ತಿನ ದಿವಸ ನಾವೆಲ್ಲರೂ ಈ ವಾತಾವರಣ ಬದಲಿ ಆಗಬೇಕು. ಇದು ಸುಮ್ಮನೆ ಒಂದೇ ದಿವಸಕ್ಕೆ ಆಗುವಂಥದ್ದಲ್ಲ. ಹೇಳ್ತಾ ಅದಕ್ಕೊಂದು ಕ್ರಾಂತಿ ಆಗಬೇಕು. ಚಳವಳಿ ಅಂತ ಹೇಳಿದ್ನಲ್ಲ ನಾ, ಕ್ರಾಂತಿ ಆಗಬೇಕು. ಕ್ರಾಂತಿ ಆದಾಗ ಒಟ್ಟಾರೆ ನಮ್ಮ ಸಮಾಜದ ಸ್ಥಿತಿಗತಿಗಳು, ವಾತಾವರಣ ಬದಲಿ ಆದಾಗ, ಒಂದು ಹೊಸ ಸಂಸ್ಕಾರ ಹುಟ್ಟಿದಾಗ ಒಂದು ಹೊಸ ತಳಿ ಬರ್ತೈತೆ ಅಲ್ಲಿ ಸದ್ಯ. ಈಗ ಯಂಗ್ಸ್ಟರ್ಸ್ ಹದಿನೈದರಿಂದ ಇಪ್ಪತ್ತೈದು ಮಿಲೇನಿಯಂ ಮಕ್ಕಳು ತಂತಾರೆ ಅವರು. ಆ ಮಿಲೇನಿಯಂ ಮಕ್ಕಳೇನಿದಾರಲ್ಲ ಅವರು ಇದನ್ನೆಲ್ಲ ಕಲಿತು ದೊಡ್ಡವರಾಗಿ ಸಂಸ್ಕಾರವಂತರಾಗಿ ಇದೆಲ್ಲವನ್ನೂ ಸರಿಪಡಿಸ್ಬೇಕು. ಅದ್ರ ಜೊತೆಗೆ ದೇಶನೂ ನಾವು ಸಮಾಜಕ್ಕೂ ಋಣಿಯಾಗಿರಬೇಕು, ಸಮಾಜ ಸೇವೆನೂ ಮಾಡಬೇಕು, ದೇಶ ಸೇವೆನೂ ಮಾಡಬೇಕು, ದೇಶಕ್ಕೆ ಭಕ್ತಿನೂ ತೋರಿಸ್ಬೇಕು. ಅದ್ರ ಜೊತೆಗೆ ನಮ್ಮ ಫ್ಯಾಮಿಲಿ ನಾವು ಇರಬೇಕು. Life is very short. ಇರೋದು ನಮಗೆ ನೂರು ಬದುಕೋ, ನಮ್ಮ ನೂರ ನಲ್ವತ್ತು ನಮ್ಮ ತಳಿಗೆ ಈ ಪ್ರಕೃತಿ ಕೊಟ್ಟು ಒಂದೂರ ನಲ್ವತ್ತು, ನಾವು ಬದುಕೋದು ಎಷ್ಟು ಈಗ ಎಪ್ಪತ್ತು. ಭಯಂಕರ ಬದುಕಿ ಏಟಾಗಿ ಎಪ್ಪತ್ತು ವರ್ಷ ಇದ್ರೆ ಅನ್ನೋ ಅಟ್ಲೆ ಬಂದು ನೂರು ವರ್ಷದ ಮ್ಯಾಗ ಬದುಕಿದಾರೆ ಎಲ್ಲದಾರ?
ಹೌದು, ಆ ಲೆವೆಲ್ ಬಂದು
ಎಲ್ಲಾರ ಒಂದು ಕಡೆ ಹೇಳ್ಬೋದು ನಾವೀಗ. ನೂರ ಹನ್ನೊಂದು ವರ್ಷ ಅವರು ತುಮಕೂರು ಸ್ವಾಮೀಜಿ ಬದುಕಿದ್ರು, ಮತ್ತು ಇನ್ನೊಬ್ಬರು ಅಲ್ಲೇ ಇಲ್ಲೇ ನೂರು ವರ್ಷ ಬದುಕಿದ್ರು, ಅಜ್ಜಿ ಬದುಕಿದ್ರು. ಅದು ಇದು ಅಲ್ಲ ನಮ್ದು ಉದ್ದೇಶ. ಏನಾಗಬೇಕು, ನೂರ ನಲ್ವತ್ತರ ತನಕ ಬದುಕಬೇಕು.
ಬರುತ್ತೆ.
ಒಬ್ಬ ಸ್ವಾಮೀಜಿ ಇದ್ದರು, ಒಂದು ನೂರ ಇಪ್ಪತ್ತೈದು ವರ್ಷಕ್ಕೆ ಮೊನ್ನೆ ನಿಧನರಾದರು.
ಹೌದು,
ಕಾಶಿಯೊಳಗೆ ಶಿವಾನಂದ ಗುರೂಜಿ ಅಂತ ಹೇಳಿ ಅವರು ಯೋಗ ಪಟು, ಒಂದು ನೂರ ಇಪ್ಪತ್ತೆಂಟು ವರ್ಷ ಅವರು ರೆಕಾರ್ಡ್ ಅದು, ಇಲ್ಲಿವರೆಗೆ ಯಾರೂ ಬದುಕಿಲ್ಲ.
ಗುರುಜಿ ಅಂತ ಹೇಳಿ. ಹೌದು, ಇಪ್ಪತ್ತೆ ಇಪ್ಪತ್ತ ಯಾರು ಗೊತ್ತಿಲ್ಲ.
ಸೊ ಆ ದಿಶೆಯಲ್ಲಿ ನಮ್ಮ ಜೀವನವನ್ನು ನಾವೇ ಸಂತೋಷಕರವನ್ನಾಗಿ ಮಾಡಿಕೊಳ್ತಕ್ಕಂಥ ಶಕ್ತಿ ಹಿರಿಯರ ನಾಗರಿಕರಲ್ಲಿ ಅದೇ. ಅದನ್ನು ವ್ಯವಸ್ಥಿತವಾಗಿ ಪ್ರಸಂಗ ನೋಡಿಕೊಂಡು, ವಾತಾವರಣ ನೋಡಿಕೊಂಡು ನಾವು ಮಾಡ್ಕೋಬೇಕು. ಅದೊಂದು ದೊಡ್ಡದ ಶಾಪ ಅಂತ ತಿಳ್ಕೋಬಾರ್ದು. It is a joyous moment, ಅಗದಿ ಸಂತೋಷ ಇರ್ತಕ್ಕಂಥ ಪೀರಿಯಡ್ ಅದು. ಎಲ್ಲ ನೀವು ಮಾಡಿರ್ತೀರಿ, ಅದು ನಿಮ್ಮ ಹೊಳ್ಳೆ ತಗೊಂಡು ಅದ್ರ ಜೊತೆಗೆ ನೀವು ಅವ್ರ ಜೊತೆಗೇ ಸಂತೋಷ ಹಂಚಿಕೊಂಡು ನಿಮ್ಮ ಉಪಕಾರ ಸ್ಮರಿಸುವಂಗೆ ಮಕ್ಕಳೆಲ್ಲ ಸೊಸೆಯಂದಿರೆಲ್ಲ ನಡ್ಕೊಂಡ್ರೆ ಅದು ಜೀವನ. ಸೊ ಆ ರೀತಿ ಆಗಲಿ ಅಂತ ತಿಳ್ಕೊಂಡು ನನ್ನ ಆಸೆ ಐತಿ. ಗುರುಗಳು ನಮ್ಮ ಜವಾಬ್ದಾರಿ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದರು, ತಂದೆ ತಾಯಿ ಹೇಗಿರಬೇಕು ಅಂತ.
ಹೇಗಿರ್ಬೇಕು?
ಅದು ಸತ್ಯ, ನಾವು ಅದ್ರ ಬಗ್ಗೆ ಏನೂ ಇಲ್ಲ. ಒಂದು ಮನೆಯಲ್ಲೇ ಒಬ್ಬ ತಂದೆ ಸಾಯ್ತಾನೆ, ಅವನ ಮಗ ಇಷ್ಟು ನನ್ನ ದ್ವೇಷ ಮಾಡ್ತಿರ್ತಾನಲ್ಲ, ಇವ್ನು ಯಾವಾಗ ಸಾಯ್ತಾನ ಅಂತ ಕುಂತಿರ್ತಾನ. ಯಾವಾಗ ಸಾಯ್ತಾನ ಅಂತ ಕುಂತಿರುವ ಹೊತ್ನ್ಯಾಗ ಮುಂದೆ ಅವನು ಮೂರ್ನಾಲ್ಕು ದಿವಸ ಆದಮೇಲೆ ಸತ್ತ ಬಿಡ್ತಾನೆ ತಂದೆ. ಆಮೇಲೆ ಆ ಸೊಸಿನೂ ಹಾಗೆ, ಇವನು ಹಾಗೆ, ಮೊಮ್ಮಗ ಇರ್ತಾನ ಅವನು. ಅವಾಗಿನ್ನೂ ಆರೇಳು ವರ್ಷ ಹುಡುಗ ಅವನು. ಅಂದ್ಕೂಡ್ಲೆ ಮುಂದೆ ಮಣ್ಣು ಮಾಡಿ ಬರ್ತಾರೆ. ಆ ಮಗುನ ಕರೆದ ಅಪ್ಪ ಹೇಳ್ತಾನೆ, ನಿಮ್ಮ ಅಜ್ಜನ ಸಾಮಾನು ಏನೇನದಲ್ಲ ಹೊರಗೆ ಹೋಗಿ ಅಂತ. ಅವನೊಂದು ಕೋಲು, ಅವನೊಂದು ಬ್ಯಾಟ್ರಿ, ಅವನೊಂದು ಬುಟ್ಟಿ, ಆಮೇಲೆ ಅವನೊಂದು ಚರಿಗೆ, ಆ ಒಟ್ಟು, ಆಮೇಲೆ ಆ ಒಂದು ಸ್ವೆಟರು, ಆಮೇಲೆ ಮಾಪ್ಲ, ಒಟ್ಟು ಹೊರಗೆ ಹೋಗಿ ಅಂದ್ಬಿಡ್ತಾನ ಅವನು. ಅವಸರ ಮಾಡಬೇಡಪ್ಪ ಅಂತ ನಾವು.
ಅಮ್ಮ ನಿನಗೂ ನಾಳೆ
ಅವೆಲ್ಲ ನಿನಗೂ ಬೇಕು, ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ.
ಇದರ ಅರ್ಥ ನಮ್ಗೆ ಆಗೋದಿಲ್ಲ.
ಹೌದೌದು.
ಎಲ್ಲಿವರೆಗೆ ಇಂಥವು ನಮ್ಗೆ ಅರ್ಥ ಆಗೋದಿಲ್ಲ, ಅಲ್ಲಿವರೆಗೆ ನಮ್ಮ ಜೀವನ ಸರಿಯಾಗಿ ಸರಿಸ ಸಾಗಿಸಕ್ಕೆ ಬರುವುದಿಲ್ಲ ತಂಬ ಮಾತನ್ನು ಹೇಳಿ ನಾನು ಸರ್ ಅವರು ಒಂದು ತ್ರೀ ಫೋರ್ತ್ ಮಾತಾಡಿಬಿಟ್ಟಿದ್ರು, ನಾನು ಒಂದು ಸ್ವಲ್ಪ ಅನಿಸಿಕೆಗಳನ್ನು ಅದ್ರ ಜೊತೆಗೆ ಕೂಡಿಸಿದ್ದೀನಿ ಅಂತ ತಿಳ್ಕೊಂಡು ಹೇಳಿ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಮುಗಿಸ್ತೀನಿ.
ಹೌದೌದು. ಹೌದು.